Sharavana minister ಕಾಲಾವಕಾಶ ಕೇಳಿರಿ. ಸಣ್ಣ ಕೈಗಾರಿಕೆ ಸಚಿವರು ಯಾರು?
ಸಣ್ಣ ಕೈಗಾರಿಕೆ.
ಸಣ್ಣ ಕೈಗಾರಿಕೆ ಸಚಿವರು ಯಾರು? ಅನುಮತಿಯನ್ನು ಪಡೆದಿದ್ದಾರೆ. ಟೈಮ್ ಕೇಳ ಶರವಣ. ನೆಕ್ಸ್ಟ್ ಮಂಗಳವಾರ ಅಲ್ಲ.
ಒಂದ್ ನಿಮಿಷ, ನಾವು ಪ್ರಶ್ನೆ ಕೇಳೋದು
ಶರವಣ, ಒಂದು ನಿಮಿಷ ಕೇಳಿ, ಒಂದು ನಿಮಿಷ ಕೇಳಿ. ಈಗ ನನ್ನ ಕಡೆ ಇರೋದು ಏನಂದ್ರೆ ಟೈಮ್ ಕೇಳ್ಯಾರು. ನೆಕ್ಸ್ಟ್ ಮಂಗಳವಾರ ದಿವಸ ಕೊಡ್ಬೇಕಂತ ಹೇಳಿದ್ದೀನಿ. ನೆಕ್ಸ್ಟ್ ಮಂಗಳವಾರ ಕೊಡಿ. ಯಾಕಂದ್ರೆ ಸಿಂಪಲ್ ಕ್ವಶನ್ ನೋಡಿ, ನಾನು ಸರ್ಕಾರದ ಇದನ್ನು ಕೇಳ್ಯಾರ ಅವ್ರಿಗೆ ಮಾಹಿತಿ ಕೊಡ್ಬೇಕಂದ್ರೆ ಮಂಗಳವಾರಗಳು ನೋಡಿ. ಇವರೇ ಯಾರು ರಾಜಣ್ಣವರೇ ಹೇಳಿ ಅವ್ರಿಗೆ ನೆಕ್ಸ್ಟ್ ಮಂಗಳವಾರ ಉತ್ತರ ಕೊಡಬೇಕು.
11ನೇ ತಾರೀಕು.
ನೆಕ್ಸ್ಟ್ ಮಂಗಳವಾರ.
ಅದೇ 11ನೇ ತಾರೀಕು.
ಆಯ್ತು, ಎಸ್, ಅದ್ರೊಳಗೆ ಕೊಡಬೇಕು.
ಯಾಕೆಂದ್ರೆ ನಾನು ಹೇಳೋದು ಒಂದೇ ನಿಮಿಷ, ನಾನು ಹೇಳಿ ಕೂತ್ಬಿಡ್ತೀನಿ, ಒಂದೇ ನಿಮಿಷ.
ಕೇಳಿ, ನಾ ಹೇಳಿನೀಗ ಕೊಡಲೇಬೇಕು ಅವರು.
ತಾವು ಹೇಳಿದ್ಮೇಲೆ ಮುಂದಿನ ಮಂಗಳವಾರ ಕೊಡಿಸ್ತೀವಿ ಅಂದ್ಮೇಲೆ ಮತ್ತೆ ಏನಕ್ಕೆ ಪದೇ ಪದೇ?
ಸರ್ಕಾರಕ್ಕೆ ಅಲ್ಲ ಸ್ವಾಮಿ, 15 ದಿವಸ ಮುಂಚೆ ಪ್ರಶ್ನೆ ಕೇಳ್ತೀವಿ.
15 ನೋಡಪ್ಪ. ಏಯ್ ಶರವಣ್, ಶರವಣ್, ಶರವಣ್,
ಆಯ್ತು ಆಯ್ತು, ಇರ್ಲಿ.
ನಮಗೆ ಈ ಸ್ಟಾರ್ ಕ್ವಶನ್ ಆಗ್ಬೇಕಾದ್ರೆ ನಮ್ಗೆ ಸ್ಟಾರ್ ಇರ್ಬೇಕು.
ಏಯ್ ಶರವಣ್,
ಈಗ ಸ್ಟಾರ್ ಆಗಿದೆಯಲ್ಲ, ಸ್ಟಾರ್ ಇರೋದಕ್ಕೆ ಮತ್ತೆ
ಏನ್ರಿ ನೀನು? ಏ
ಅಂತದ್ರಲ್ಲಿ ನೀವು
ಸ್ಟಾರ್ ಹಾಕಿರೋದು.
ಭೋಜೇಗೌಡ,
ಮತ್ತೆ ಪ್ರಶ್ನೆ ಕೊಡೋದಕ್ಕೆ ಟೈಮ್ ತಗೊಂಡ್ರೆ ಹೇಗೆ
ನಿಮ್ಗೆ ಸಿಂಗಲ್ ಸ್ಟಾರ್ ಅಲ್ರಿ,
ಹೇಳಪ್ಪ ಅವಾಗ ಏನು?
ಹೇಳಿ?
ಡಬಲ್ ಸ್ಟಾರ್ ಇದೆ ನಿಮ್ಗೆ.
ಏ ಶರವಣ್, ಇಲ್ಲಿ ಕೇಳಿ ತಿಳಿತದಿಲ್ಲ, ಕನ್ನಡ ತಿಳಿತಲ್ಲ ನಿನಗೆ?
ನೀವು ಸರಿ, ಇದು ಫುಲ್ ಬಂದಿದೆ.
ನಾನು ಹೇಳಿದ್ದೀನಿ ಮಿನಿಸ್ಟರು 15 ಟೈಮ್ ಕೇಳ, ಒಂದು ಕೇಳು ಮಾತ್ರ ಬೇಡ. ನೆಕ್ಸ್ಟ್ ವೀಕ್ ಮಂಗಳವಾರ ದಿವಸ ಕೊಡ್ಬೇಕಂತ ಹೇಳಿ ಕೊಡ್ಬೇಕಾ ಉತ್ತರ ಕೊಡ್ತಾರೆ.
ಇದು ಒಂದೇ ಅಲ್ಲ, ಇದು
ಕಿಶೋರ್ ಕುಮಾರ್, ಕಿಶೋರ್ ಕುಮಾರ್,
ಸಭಾಪತಿಗಳೇ, ಸಭಾಪತಿಗಳೇ,
ಯಾವಾಗ್ಲೂ ನಿರಂತರವಾಗಿ ನಡೀತಾ ಇದೆ.
ಕಿಶೋರ್ ಕುಮಾರ್,
ಸಭಾಪತಿಗಳೇ, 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 ನಂದು ಅಲ್ಲ ಸಭಾಪತಿಗಳೇ,
ಸರ್ಕಾರ ಯಾವಾಗ ನೋಡಿದ್ರೆ ಹಿಂಗೆ ಉತ್ತರ ಕೊಡಕ್ಕೆ
ಏ ಅಣ್ಣ, ತಗೊಂಬಂದ
ಕಿಶೋರ್ ಕುಮಾರ್,
ಯೋಗ್ಯತೆ ಇಲ್ಲ ಅಂದ್ಮೇಲೆ ಯಾಕೆ ನಾವು ಪ್ರಶ್ನೆ
ತಗೊಂಬಂದ ತಗೊಂಬಂದ.
ಕೂಡ್ದೆ ಕೂಡಿ,
ಕೇಳ್ಬೇಕು?
ಏ ಬ್ರದರ್, ತಗೊಂಬ.
ಹೇಳಿನ ಕೂಡಿ.
ಸಭಾಪತಿಗಳೇ, ನಂದೊಂದು ಮನವಿ.
ಏ ಕೂಡ್ರಿ.
ಅಲ್ಲ, ಏನಿಲ್ಲ ಸಭಾಪತಿ, ಕಳೆದ
ಅಲ್ಲ, ನಮ್ಮನ್ನ
ಇಲ್ಲ ಇಲ್ಲ, ಕೊಡುದಿಲ್ಲ ಕೊಡುದಿಲ್ಲ.
ಅಲ್ಲ ಅಲ್ಲ, ನನಗೆ ಮಾತಾಡಕ್ ಕೊಡ್ಬೇಡಿ ಸಭಾಪತಿಗಳೇ.
ನೋಡೋಣ ಏನು ಈಗ ಚೆನ್ನಾಗಿದು ಅಲ್ಲಿ ಏನು ಅಲ್ಲ.
ಅಲ್ಲ ಸಭಾಪತಿಗಳೇ, ಕಳೆದ ಅಧಿವೇಶನದಲ್ಲಿ ನಂದು 2 ಸ್ಟಾರ್ ಕ್ವಶನ್ಗೆ ತಾವು ಇದೇ ತರ ಸರ್ಕಾರಕ್ಕೆ ಮಾಹಿತಿ
ಏ ನವೀನ,
ಈ ರೀತಿ ರಕ್ಷಣೆಯನ್ನ ಸರ್ಕಾರಕ್ಕೆ ನೀವು ಕೊಡೋದಾದ್ರೆ,
ಕೇಳಿದ್ರಿ, ಅವರು ಕೊಡ್ಲೇ ಇಲ್ಲ. ಸದನನೂ ಮುಗ್ದೋಯ್ತು, ಉತ್ತರನೂ
ನೀವು ನಮ್ಮ
ಆದ್ರೆ
ಬರ್ಲಿಲ್ಲ.
ಸದಸ್ಯರು ಬನ್ನಿ ಸಭಾಪತಿಗಳೇ.
ಸದನದಲ್ಲಿ ಸದಸ್ಯರು ಪ್ರಶ್ನೆ ಕೇಳಿದಕ್ಕೆ ಉತ್ತರ ಸಿಕ್ಕಿಲ್ಲ ಅಂತ ಹೇಳಿದ್ರೆ, ಕಳೆದ ಬಾರಿ 788 ಪ್ರಶ್ನೆ ಕೇಳಿದ್ದೀವಿ.
ಸದನ ಮುಕ್ತಾಯನ ಆಗೋಯ್ತು, ಪ್ರಶ್ನೆಗೆ ಉತ್ತರ ಬರ್ಲಿಲ್ಲ.
ಇನ್ನು 400 ಕ್ವಶನ್ಗಳು ಬಾಕಿ ಇದೆ.
ನಂದು 2 ಸ್ಟಾರ್ ಪ್ರಶ್ನೆಗೆ ತಾವು ಒಂದು ರೆವಿನ್ಯೂ ಇಲಾಖೆ ಮತ್ತೊಂದು RDPR ಇಲಾಖೆಗೆ ಒಂದು ವಾರದಲ್ಲಿ ಉತ್ತರ ಕೊಡ್ತೀವಿ ಅಂತೇಳಿ ಮಂತ್ರಿಗಳ
ಅದ್ರ ಬಗ್ಗೆ ನೀವು ತಾವೇನಾದ್ರು ಸರ್ಕಾರ ಚಾಟಿ ಬೀಸಿದ್ದೀರಾ? ಕಡೆದಿನವರೆಗೂ ಬೆಳಗಾಮಲ್ಲಿ ಕೇಳಿ ಬಂದು ನಾವು
ಕನ್ನಡ ತಿಳಿತೈತಿಲ್ಲ
ಸ್ವತಃ ಇವತ್ತು
ಇವತ್ತವರೆಗೂ ಬರ್ಲಿಲ್ಲ.
ನಿನಗೆ?
ಅದು
ಹೇಳಿದ್ದಾರೆ.
ಹೇಳಿದ್ ತಿಳಿತದಿಲ್ಲ?
ಒಂದು.
ಇವತ್ತವರೆಗೂ ಬರ್ಲಿಲ್ಲ.
ಕೊಡಿ ಕೊಡಿ, ಒಂದು ನಿಮಿಷ, ಒಂದು ನಿಮಿಷ ಕೇಳಿ ಕೇಳಿ, ಭಾಳ ಜೋರು ಮಾಡಬೇಡ, ಕೇಳಿಲ್ಲಿ ನಂಗೆ ಗೊತ್ತೈತಿ.
ನೀವು ಚೆಕ್ ಮಾಡಿ, ನೀವು ಕಳೆದ ಅಧಿವೇಶನದಲ್ಲಿ 300 ಚಿಲ್ಲರೆ ಪ್ರಶ್ನೆಗೆ ಉತ್ತರ ಬಂದಿಲ್ಲ.
ನಾನು ಹೇಳಿ ನೋಡಿ ಇವರೇ, ನಾ ರಾಜಣ್ಣವ್ರೆ, ಸರ್ಕಾರಕ್ಕೆ ಪ್ರತಿ ಸಲ ಹೇಳ್ತೀನಿ, ಪ್ರಶ್ನೆಯನ್ನು ಹಾಕಿದಾಗ ಸದಸ್ಯರಿಗೆ ಉತ್ತರವನ್ನು ಕೊಡ್ಲಿಲ್ಲಂದ್ರೆ ಏನಾಗ್ತೀವಿ ಅಂತ ಅರ್ಥ ಮಾಡ್ಕೊಳ್ಳಿ. ನಾವು ಒಂದು ಅನ್ಕೊಳ್ಳೋ ಸದಸ್ಯರಿದ್ದವರು, ಅದಕ್ಕೆ ನಾನು ಹೇಳ್ತೀನಲ್ಲ, ಏನು ಪ್ರಶ್ನೆ ಬಂದಿರ್ತಾವೆ ಈ ಸದನ ಮುಗಿಗೊಡ್ದ ಉತ್ತರವನ್ನು ಕೊಡಬೇಕು ಅನ್ನೋದು ಕಡ್ಡಾಯವಾಗಿ ಹೇಳ್ತೀನಿ. ಹೇಳಿನಿ ನಾ ಏನು ಮತ್ತೆ ಮಾತಾಡಿ, ನನಗೆ ಟೈಮ್ ನಾ ಹೇಳ್ತೀನಿ 11.
ಅಧ್ಯಕ್ಷರೇ, ಸದಸ್ಯಗಳಿಗೆ ಯಾರಿಗೂ ಅಸಮಾಧಾನ ಆಗದ ರೀತಿಯಲ್ಲೇ ನಾವು ಸರ್ಕಾರ ನಡ್ಕೊಳ್ತದೆ.